ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ ಕುರ್ಚಿ ರಾಜಕೀಯ. ವೋಟ್ ಚೋರಿ ಪ್ರೊಟೆಸ್ಟ್ ನೆಪ ಶಕ್ತಿ ಪ್ರದರ್ಶನವನ್ನ ಮಾಡಲಾಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಸಂಜೆ ಡಿ ಸಿ ಎಂ, ನಾಳೆ ಸಿಎಂ ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ dk shivakumar ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಹತ್ತು ಗಂಟೆಗೆ ಮುಖ್ಯಮಂತ್ರಿ siddaramaiah ನವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಕೆಲ ಸಚಿವರು ಶಾಸಕರ ಜೊತೆ ದೆಹಲಿಗೆ ಸಿಎಂ ಹೋಗ್ಲಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಪ್ರತಿಯೊಬ್ಬ ಕಾಂಗ್ರೆಸ್ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸಚಿವರುಗಳಿಗೆ ಒಂದೊಂದು ಜವಾಬ್ದಾರಿಯನ್ನ ಕೊಡಲಾಗಿದೆ. ಅಂದ್ರೆ ಜನರನ್ನ ಕರ್ಕೊಂಡು ಹೋಗ್ಬೇಕು ದೆಹಲಿಗೆ. ವೋಟ್ ಚೋರಿ ರ್ಯಾಲಿ ನಡೀತಾ ಇದೆಯಲ್ಲ ಅಲ್ಲಿ. ನಾಳೆ ರಾಮಲೀಲಾ ಮೈದಾನದಲ್ಲಿ ಪ್ರತಿಭಟನೆ. ಖರ್ಗೆ ಕೆಸಿವಿ ಜೊತೆ ಚರ್ಚೆಗೆ ಡಿಕೆಶಿ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರಂತೆ. ಡಿನ್ನರ್ ಸಭೆಗಳು, ಯತೀಂದ್ರ ಹೇಳಿಕೆ ಬಗ್ಗೆ ವರದಿಯನ್ನ ಕೊಡಲಿದ್ದಾರೆ. ನಾಯಕತ್ವ ಬಿಕ್ಕಟ್ಟಿಗೆ ಸ್ಪಷ್ಟತೆಯನ್ನ ಕೇಳಲಿದ್ದಾರೆ dk shivakumar ಅಂತ ಹೇಳಲಾಗ್ತಾ ಇದೆ. ಅಧಿವೇಶನದ ಬಳಿಕ ಸಂದೇಶ ರವಾನೆಗೆ ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ದೆಹಲಿಗೆ ಆಪ್ತ ಸಚಿವರ ಜೊತೆ ಸಿಎಂ ಪ್ರಯಾಣ. ಆಪ್ತ ಸಚಿವರು ಅನ್ನೋದಕ್ಕಿಂತ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೋಗುವಂತ ಸಾಧ್ಯತೆ ಇದೆ ಅಲ್ಲಿ. ಅವಕಾಶ ಸಿಕ್ಕರೆ ಹೈಕಮಾಂಡ್ ನಾಯಕರ ಭೇಟಿ ಸಾಧ್ಯತೆ. ಕುತೂಹಲ ಮೂಡಿಸಿರುವಂತದ್ದು ಸಿಎಂ ಮತ್ತು ಡಿಸಿಎಂ ದೆಹಲಿಯ ಭೇಟಿ. ವೋಟ್ ಚೋರಿ ವಿಚಾರವನ್ನ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ದೇಶದಾದ್ಯಂತ ಹೋರಾಟವನ್ನ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್, ರಾಹುಲ್ ಗಾಂಧಿ ನೇತೃತ್ವದಲ್ಲಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿದೆ. ನಾ ಅಧಿಕಾರದಲ್ಲಿರುವಂತ ದೊಡ್ಡ ರಾಜ್ಯ ಅಂದ್ರೆ ಕರ್ನಾಟಕ. ಈ ಸಂದರ್ಭದಲ್ಲಿ ಇಲ್ಲಿಂದನೇ ಹೆಚ್ಚಿನ ಜನರನ್ನ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ವೋಟ್ ಚೋರಿ ರ್ಯಾಲಿಗೆ ಎಲ್ಲಾ ಕಾಂಗ್ರೆಸ್ನ ಶಾಸಕರು ಹೋಗ್ತಾ ಇದ್ದಾರಾ ಹೇಗೆ? ಅದೊಂದು ಶಕ್ತಿ ಪ್ರದರ್ಶನಕ್ಕೆ, ಬಣ ರಾಜಕೀಯಕ್ಕೆ ಮತ್ತೊಂದು ರೀತಿಯಾದಂತ ವೇದಿಕೆ ಆಗ್ತಾ ಇದೆಯಾ ಹೇಗೆ?
ಬಣ ರಾಜಕೀಯಕ್ಕೆ ವೇದಿಕೆ ಅಂತ ಅಲ್ಲ, ಅದು ಒಂದ್ ರೀತಿ ಹೈಕಮಾಂಡ್ ಮುಂದೆ ಎಲ್ಲೋ ಒಂದ್ ಕಡೆಯಾಗಿ D C M D K Shivakumar ಪರವಾಗಿ ಲಾಬಿಯನ್ನ ಮಾಡೋದಕ್ಕೆ ಒಂದಷ್ಟು ಮಂದಿ ಶಾಸಕರು ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಪೃಥ್ವಿರಾಜ್. ಯಾಕಂತ ಹೇಳಿದ್ರೆ ನಾಳೆ ಎಐಸಿಸಿಯ ಮಹತ್ವದ ವೋಟ್ ಚೋರಿ ಪ್ರತಿಭಟನಾ ಸಮಾವೇಶ ನಡೀತಾ ಇದೆ ನವದೆಹಲಿಯಲ್ಲಿ. ಇದಕ್ಕೆ ಖುದ್ದು ಹಾಜರಾಗಬೇಕು ಅನ್ನುವಂತ ನಿಟ್ಟಲ್ಲಿ ಪಕ್ಷದ ಎಲ್ಲಾ ಶಾಸಕರು ಮತ್ತೆ ಸಚಿವರಿಗೆ ಖುದ್ದು ಉಪಮುಖ್ಯಮಂತ್ರಿಯೂ ಆಗಿರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ dk shivakumar ಅವರು ಪತ್ರವನ್ನ ಬರೆದಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ನಾಳೆ ಡಿ ಮುಖ್ಯಮಂತ್ರಿ siddaramaiah ನವರು ತಮ್ಮ ಪಟಾಲಂ ಜೊತೆ ಅಂದ್ರೆ ತನ್ನ ಆಪ್ತ ಸಚಿವರ ಜೊತೆ ವಿಶೇಷ ವಿಮಾನದ ಮೂಲಕ ನವದೆಹಲಿಗೆ ತೆರಳಿದ್ರೆ, ಇವತ್ತು ಒಂದು ದಿನ ಮುಂಚಿತವಾಗಿ ಇಂದು ಸಂಜೆ ನಾಲ್ಕು ಮೂವತ್ತರ ವಿಮಾನ ಏನು ವಿಮಾನದ ಮೂಲಕವಾಗಿ ನವದೆಹಲಿಗೆ D C M D K Shivakumar ತೆರಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತನ್ನ ಆಪ್ತ ಶಾಸಕರು, ತನ್ನ ಆಪ್ತ ಸಚಿವರು, ತಮ್ಮ ಬೆಂಬಲಿಗರು ಎಲ್ಲರೂ ಕೂಡ ತೆರಳ್ತಾ ಇದ್ದಾರೆ. ಒಂದ್ ವೇಳೆ ಅವಕಾಶ ಸಿಕ್ಕಿದ್ದೇ ಆಗಿದ್ದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯೂ ಆಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಅತ್ಯಾಪ್ತ ಕೆ ಸಿ ವೇಣುಗೋಪಾಲ್ ಅವರ ಭೇಟಿಗೆ D C M D K Shivakumar ಚಿಂತನೆಯನ್ನ ನಡೆಸಿದ್ದಾರೆ ಅಂತ. ಯಾಕಂತ ಹೇಳಿದ್ರೆ ಇದು ಒಂದ್ ರೀತಿ ಏನು ನಾಯಕತ್ವ ಬಿಕ್ಕಟ್ಟಿನಿಂದ ಎದುರಾಗಿರ್ತಕ್ಕಂಥ ಏನು ಸಿಎಂ ಬದಲಾವಣೆ ಇನ್ನೇನು ಆಗೇ ಬಿಡ್ತು ಅನ್ನುವಂಥ ನಿಟ್ಟಲ್ಲಿ ಚರ್ಚೆ ಆಗ್ತಾ ಇದೆಯಲ್ಲ, ಹೀಗಾಗಿ ಅಂಥದ್ದೊಂದು ಪ್ರಯತ್ನ ವಿಫಲ ಆಗಬಾರ್ದು, ಕೊನೆಗಳಿಗೆಲ್ಲಿ ಅಂಥದ್ದೊಂದು ಅವಕಾಶ ಕೈ ತಪ್ಪಬಾರ್ದು. ಹೀಗಾಗಿ ಒಂದು ಒಂದು ಕ್ಲಾರಿಟಿಯನ್ನ ಪಡ್ಕೊಳ್ಳೋಣ ಹೈಕಮಾಂಡ್ ನಾಯಕರಿಂದ ಅನ್ನುವಂಥ ನಿಟ್ಟಲ್ಲಿ dk shivakumar ಚಿಂತನೆಯನ್ನ ಒಂದು ಪ್ಲಾನ್ ಅನ್ನ ಮಾಡಿದಾರಂತೆ. ಸೊ ಹೀಗಾಗಿ ತಮ್ಮ ಜೊತೆ ಬರುವಂತ ಸಚಿವರು, ಶಾಸಕರು ಯಾರ್ಯಾರಿದ್ದಾರೆ ಅವ್ರ ಜೊತೆ ಹೋಗಿ ಒಂದು ಕ್ಲಾರಿಟಿಯನ್ನ ಕೇಳೋದು, ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ಏನು ಕೆ ಸಿ ವೇಣುಗೋಪಾಲ್ ಅವ್ರನ್ನ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡಿ, ಸರ್ ನಿಮ್ಗೆಲ್ಲದೂ ಕೂಡ ಗೊತ್ತಿರ್ತಕ್ಕಂಥದ್ದು, ನನಗೂ ಕೂಡ ಒಮ್ಮೆ ಅವಕಾಶವನ್ನ ಮಾಡಿಕೊಡಿ, ನಾನು ಕೂಡ ಪಕ್ಷಕ್ಕೆ ದುಡಿದೀನಿ, ನನ್ನ ನೇತೃತ್ವದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಹೀಗಾಗಿ ಎರಡೂವರೆ ವರ್ಷದ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರಿಂದ ನನಗೊಂದು ಕ್ಲಾರಿಟಿಯನ್ನ ಕೊಡಿಸಿ ಅನ್ನುವಂಥ ನಿಟ್ಟಲ್ಲಿ ಮನವಿಯನ್ನ ಮಾಡುವಂತ ಒಂದು ಸಾಧ್ಯತೆಗಳಿದ್ದಾವೆ. ಇನ್ನುಳಿದಂತೆ ಕೆ ಸಿ ವೇಣುಗೋಪಾಲ್ ಅವರು ಏನಾದರೂ ಭೇಟಿಗೆ ಅವಕಾಶವನ್ನ ಕೊಟ್ಟಿದ್ದೇ ಆಗಿದ್ದಲ್ಲಿ ಅವ್ರ ಮುಂದೆ ನೇರವಾಗಿ ವಿಷಯವನ್ನ ಪ್ರಸ್ತಾಪ ಮಾಡುವಂಥದ್ದು, ಅವತ್ತು ನಿಮ್ಮಗಳ ಮುಂದೆ ನಡೆದಿದೆ ಎನ್ನಲಾದಂತ ಒಂದು ಅಧಿಕಾರ ಹಂಚಿಕೆ, ಪವರ್ ಶೇರಿಂಗ್ ವಿಚಾರ ಏನಿದೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್, ಹೈಕಮಾಂಡ್ ಗಮನದಲ್ಲಿ ಏನಾದ್ರೂ ಅಂತದ್ದೊಂದು ಇದೆಯಾ ಪವರ್ ಶೇರಿಂಗ್ ವಿಚಾರದಲ್ಲಿ, ನನ್ನನ್ನೇನಾದ್ರೂ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಚಿಂತನೆ ಇದೆಯಾ, ನನ್ಗೊಂದು ಅವಕಾಶವನ್ನ ಮಾಡಿಕೊಡಿ, ರಾಹುಲ್ ಗಾಂಧಿಯವರ ಚಿಂತನೆ ಏನಿದೆ, ಸೋನಿಯಾ ಮೇಡಮ್ ಚಿಂತನೆ ಏನಿದೆ, ಪ್ರಿಯಾಂಕಾ ಗಾಂಧಿಯವರ ಚಿಂತನೆ ಏನಿದೆ, ಈ ನಿಟ್ಟಲ್ಲಿ ಎ I C C ನಾಯಕರ ಒಂದು ಮನಸ್ಸಲ್ಲಿ ಏನಿದೆ ಅನ್ನುವಂಥ ಒಂದು ನಿಟ್ಟಲ್ಲಿ ಅಭಿಪ್ರಾಯವನ್ನ, ಅಂತದೊಂದು ವಿಚಾರವನ್ನ, ಕ್ಲಾರಿಟಿಯನ್ನ ಪಡ್ಕೊಳ್ಳೋದಕ್ಕೆ ಇದೀಗ dk shivakumar ಅವರು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ. ಸೊ ಹೀಗಾಗಿ ಇವತ್ತು ಒಂದು ದಿನ ಮುಂಚಿತವಾಗಿಯೇ ನವದೆಹಲಿಗೆ ತೆರಳುವಂತ D C M D K Shivakumar ಅವರು ಕರ್ನಾಟಕ ಭವನದಲ್ಲಿ ವಾಸ್ತವ್ಯವನ್ನು ಹೂಡ್ತಾರೆ. ಇಂದು ರಾತ್ರಿ ಈ ಉಭಯ ನಾಯಕರಿಬ್ಬರ ಒಂದು ಭೇಟಿಗೆ ಏನಾದ್ರೂ ಅವಕಾಶ ಸಿಕ್ಕಿದ್ರೆ ಭೇಟಿಯನ್ನ ಮಾಡ್ತಾರೆ. ಇದು ಒಂದ್ ಕಡೆ ಆದ್ರೆ ನಾಳೆ ಬೆಳಿಗ್ಗೆ ಏನು ನವದೆಹಲಿಯಲ್ಲಿ ಒಂದು ಬೃಹತ್ ಏನ್ ಸಮಾವೇಶ ಏನಿದೆ, ಇಡೀ ದೇಶಾದ್ಯಂತ ಹಾಲಿ ಮಾಜಿ ಮುಖ್ಯಮಂತ್ರಿಗಳು, ಸಚಿವರುಗಳು, ಮತ್ತೊಂದು ಕಡೆಗೆ ಶಾಸಕರುಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನ ಕೂಡ ಭೇಟಿ ಮಾಡುವಂತ ಒಂದು ಸಾಧ್ಯತೆಗಳಿದ್ದಾವೆ. ಅಲ್ಲಿ ಆ ಒಂದು ಸಮಾವೇಶದ ಸಂದರ್ಭದಲ್ಲಿ ಕರ್ನಾಟಕದ ರಾಜಕಾರಣದ ಬಗ್ಗೆ ಮಾತನಾಡೋದು ತುಂಬಾ ಅನುಮಾನ. ಯಾಕಂತ ಹೇಳಿದ್ರೆ ಸಹಸ್ರಾರು ಮಂದಿ ಅಲ್ಲಿ ನೆರೆದಿರ್ತಾರೆ. ಕರ್ನಾಟಕದ ಬೆಳವಣಿಗೆ ಬಗ್ಗೆ ನಾಳೆ ಕ್ಲಾರಿಟಿ ಸಿಗುವಂತ ಆ, ಇದಿಲ್ಲ, ಅನುಮಾನ. ಹೀಗಾಗಿ ಇವತ್ತು ರಾತ್ರಿಯೇ ತಮ್ಮ ಒಂದು ಏನ್ ಬೇಡಿಕೆ ಏನಿದೆ, ತಮ್ಮದೊಂದು ಪ್ರಯತ್ನ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಯನ್ನು ಪಡ್ಕೊಳ್ಳೋದಕ್ಕೆ dk shivakumar ಮುಂದಾಗಿದ್ದಾರೆ.
ಓಕೆ
ಆದ್ರೆ ಸಿಎಂ siddaramaiah ಮಾತ್ರ ನಾಳೆ ತಮ್ಮ ಬೆಂಬಲಿಗರ ಜೊತೆ ವಿಶೇಷ ವಿಮಾನದ ಮೂಲಕ ತೆರಳಿ ಆ ಬಳಿಕ ನೇರವಾಗಿ ಬೆಳಗಾಂಗೆ ಬಂದಿಳಿತಾರೆ. ಆ ಬಳಿಕ ಸೋಮವಾರ ಅಧಿವೇಶನಕ್ಕೆ ಸಿಎಂ siddaramaiah ತೆರಳ್ತಾ ಇದ್ದಾರೆ. ಸೊ ಹೀಗಾಗಿ ಸಿಎಂ siddaramaiah ಎಲ್ಲ ಒಂದ್ ಕಡೆಯಾಗಿ ಮೌನಕ್ಕೆ ಶರಣಾದ್ರ, ಮತ್ತೊಂದ್ ಕಡೆಯಾಗಿ ಕಾದು ನೋಡುವ ತಂತ್ರಕ್ಕೆ ಅನುಸರಿಸ್ತಾ ಇದ್ದಾರಾ ಅನ್ನುವಂಥದ್ದು ಕೂಡ ಇಲ್ಲಿ ತೀವ್ರ ಕುತೂಹಲ ಮೂಡಿಸಿರುವಂತಹ ಒಂದು ಅಂಶ ಪೃಥ್ವಿರಾಜ್.
ಓಕೆ ಧನ್ಯವಾದ ತಿಮ್ಮೇಗೌಡರು ನಿಮ್ಮೆಲ್ಲ ಮಾಹಿತಿಗಾಗಿ.